ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಿಮ್ಮ ಸಮಸ್ಯೆಗಳಿಗೆ ಕೇವಲ ಶಾಶ್ವತ ಪರಿಹಾರ ಹಾಗೂ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಖಂಡಿತವಾಗಲೂ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ತಂತ್ರ ಯಾವುದಂದರೆ ಬಲಿಷ್ಠ ಬೆಳ್ಳುಳ್ಳಿ ವಶೀಕರಣ ತಂತ್ರವನ್ನು ಹೇಳ್ಬೋದು. ಬೆಳ್ಳುಳ್ಳಿಯಿಂದ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಒಂದು ತಂತ್ರ ಮಾಡಿದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶೀಕರಣ ಮಾಡ್ಕೋಬೋದು. ಹೇಗಪ್ಪ ವಶೀಕರಣ ಮಾಡ್ಕೋಬೋದು ಈ ತಂತ್ರವನ್ನು ಕೇಳ್ತೀನಿ ವೀಕ್ಷಕರೇ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಬನ್ನಿ ವೀಕ್ಷಕರ, ತಂತ್ರದ ಕಡೆ ಹೋಗೋಣ. ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ಒಂದು ಎರಡು ಬೆಳ್ಳುಳ್ಳಿಯ ಸಂಪೂರ್ಣವಾಗಿ ಅದರ ತಲೆ ಜುಟ್ಟಿರುವಂಥ ಒಂದು ಎರಡು ಬೆಳ್ಳುಳ್ಳಿಯನ್ನು ತಗೋಬೇಕು. ಆಯಿತಾ ವೀಕ್ಷಕರೇ? ಒಂದು ಬೆಳ್ಳುಳ್ಳಿಯ ಮೇಲೆ ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅವರ ಹೆಸರನ್ನು ಬರೀಬೇಕು. ಇನ್ನೊಂದು ಬೆಳ್ಳುಳ್ಳಿಯ ಮೇಲೆ ನಿಮ್ಮ ಒಂದು ಹೆಸರನ್ನು ಬರೀಬೇಕು ವೀಕ್ಷಕರೇ. ಬರೆದ ನಂತರ ಏನು ಮಾಡ್ತೀರಪ್ಪ ಅಂದರೆ, ಆ ಒಂದು ಏನು ನೀವು ವಶೀಕರಣ ಮಾಡ್ಕೋಬೇಕಂತಿದ್ದೀರೋ ವೀಕ್ಷಕರೇ, ಆ ಒಂದು ಬೆಳ್ಳುಳ್ಳಿಯನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಓಂ ಕಾಮೇ ಕಾಮೇ ಸರ್ವಕಾಮೇ ವಶಂ ಪಟ್ ಸ್ವಾಹ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಹಾಗೆ ಈ ತಂತ್ರವನ್ನು ಮಠ ಮಠ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಯಾವುದೇ ಒಂದು ವಾರ ಆಗಿರಲಿ, ಗಂಡಾಗಿರಲಿ ಹೆಣ್ಣಾಗಿರಲಿ, ಗುರುವಾರ ಆಗಲಿ ಶುಕ್ರವಾರ ಆಗಿರಲಿ, ಯಾವುದೇ ಒಂದು ವಾರದಲ್ಲಿ ಕೂಡ ಮಾಡ್ಬೋದು ವೀಕ್ಷಕರೇ. ಆ ಒಂದು ಮಂತ್ರವನ್ನು ಹೇಳಿ ನಿಮ್ಮ ಎಡಗಾಲಿನಲ್ಲಿ ತುಳಿದುಬಿಟ್ಟು, ಆಯಿತಾ, ಅದು ಇನ್ನೊಂದು ನಿಮ್ಮ ಹೆಸರು ಬರೆದಿದ್ದೊಂದು ಬಲಗಾಲಲ್ಲಿ ತುಳಿದುಬಿಟ್ಟು ಮೂರು ರಸ್ತೆ ಸೇರುವಂಥ ಜಾಗದಲ್ಲಿ ಹೋಗಿ ಒಗೆದು ಬಂದುಬಿಟ್ರೆ ಸಾಕು ವೀಕ್ಷಕರೇ. ಯಾರೇ ಆಗಲಿ ಅಂಥವರೇ ಆಗಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶಾಶ್ವತ ವಶೀಕರಣ ಅಂತ ಹೇಳ್ತಾ ವೀಕ್ಷಕರೇ, ಈ ತಂತ್ರವನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.